ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ದಂಡಕರಾಜನ ವೃತ್ತಾಂತವೆಂಬ 79ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಪ್ರಕಾರದಲ್ಲಿ ಆಶ್ಚರ್ಯಕರವಾದ ಆ ವೃತ್ತಾಂತವನ್ನು ಕೇಳಿ ಶ್ರೀರಾಮನು ಅಗಸ್ತ್ಯ ಮುನೀಶ್ವರರನ್ನು ಕುರಿತು, ಋಷಿಶ್ರೇಷ್ಠರೇ, ವಿದರ್ಭ ದೇಶಾಧೀಶ್ವರನಾದ ಶ್ವೇತನು ತಪಸ್ಸು ಮಾಡಿದ ಪ್ರದೇಶವು ಹೇಗೆ ಮನುಷ್ಯ ಮೃಗ ಪಕ್ಷಿ ಶೂನ್ಯವಾಯಿತು, ಆ ವೃತ್ತಾಂತವನ್ನು ಹೇಳಿರಿ ಎಂದು ಕೇಳಿದನು. ಅಗಸ್ತ್ಯರು ಆತನನ್ನು ಕುರಿತು, ಎಲೈ ಶ್ರೀರಾಮ, ಕೃತಯುಗದಲ್ಲಿ ದಂಡಧರನಾದ ಮನುಚಕ್ರವರ್ತಿ ಇದ್ದನು. ಆತನ ಕುಮಾರನು ನಿಮ್ಮ ಕುಲೋದ್ಧಾರಕನಾಗಿ ಇಕ್ಷ್ವಾಕು ಎಂದು ಪ್ರಸಿದ್ಧನಾದನು. ಮನುವು ಆತನನ್ನು ರಾಜ್ಯದಲ್ಲಿ ಇರಿಸಿ ಈ ಭೂಮಿಯಲ್ಲಿ ರಾಜವಂಶಗಳಿಗೆ ಕರ್ತನಾಗಿರ ಹೇಳಲು ಇಕ್ಷ್ವಾಕುವು ಅಂಗೀಕರಿಸಿದನು. ಮನು ಚಕ್ರವರ್ತಿಯು ಅದನ್ನು ಕೇಳಿ ಸಂತೋಷಪಟ್ಟು ಆತನನ್ನು ಕುರಿತು, ಕುಮಾರ, ನಾನು ನಿನ್ನಲ್ಲಿ ಅತ್ಯಂತ ಪ್ರೀತಿಯುಳ್ಳವನಾದೆನು. ಈ ಭೂಮಿಗೂ ಪ್ರಜೆಗಳಿಗೂ ರಕ್ಷಕನು ನೀನೇ ಸರಿ. ಪ್ರಜೆಗಳ ವರ್ಣ ಧರ್ಮಗಳನ್ನು ಮತ್ತು ಆಶ್ರಮ ಧರ್ಮಗಳನ್ನು ರಕ್ಷಿಸು. ನಿಷ್ಕಾರಣವಾಗಿ ಒಬ್ಬರನ್ನು ನಿಗ್ರಹಿಸಬೇಡ. ಅಪರಾಧಿಗಳಲ್ಲಿ ವಿಹಿತವಾದ ದಂಡವನ್ನು ಶಾಸ್ತ್ರ ಪ್ರಕಾರದಲ್ಲಿ ನಡೆಸುವ ದೊರೆಯು ಸ್ವರ್ಗವನ್ನೈದುವನು. ಆದ ಕಾರಣ ಪ್ರಜೆಗಳಲ್ಲಿ ದಂಡವನ್ನು ಪ್ರಯೋಗಿಸುವುದರಲ್ಲಿ ಎಚ್ಚರವಾಗಿರು. ರಾಜ್ಯ ಪಾಲನವನ್ನು ಮಾಡುವ ನಿನಗೆ ಧರ್ಮವೇ ಪ್ರಧಾನವಾಗಿರಲಿ ಎಂದು ಅನೇಕ ಪ್ರಕಾರವಾಗಿ ಬುದ್ಧಿಯನ್ನು ಹೇಳಿ ತಾನು ಯೋಗ ಬಲದಿಂದ ಬ್ರಹ್ಮಲೋಕವನ್ನೈದಿದನು. ಬಳಿಕ ಅನಂತ ಮಹಿಮನಾದ ಇಕ್ಷ್ವಾಕು ಮಹಾರಾಜನು ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ಮುಂದೆ ಸಂತಾನವಾಗಬೇಕೆಂಬ ಚಿಂತೆಯುಳ್ಳವನಾಗಿ ಪುತ್ರೋತ್ಪಾದಕ ಸಾಧನಗಳಾದ ಯಜ್ಞ ದಾನಾದಿ ಕರ್ಮ ವಿಶೇಷಗಳನ್ನು ಮಾಡಿ ದೇವ ಸಮಾನರಾದ 100 ಮಂದಿ ಕುಮಾರರನ್ನು ಪಡೆದನು. ಅವರಲ್ಲಿ ಕನಿಷ್ಠ ಕುಮಾರನು ಮೂರ್ಖನಾಗಿ ವಿದ್ಯೆಯಿಲ್ಲದೆ ಹಿರಿಯರ ಸೇವೆ ಮಾಡದವನಾಗಿದ್ದನು. ಇಕ್ಷ್ವಾಕು ರಾಜನು ಆ ಪುತ್ರನನ್ನು ನೋಡಿ ಆತನ ದುರ್ಗುಣಕ್ಕೆ ಸರಿಯಾಗಿ ದಂಡಕ ಎಂದು ನಾಮವನ್ನು ಕೊಟ್ಟು ಆತನ ಭಾವವಿಕಾರವನ್ನು ಕಂಡು ಅವಶ್ಯ ಆತನಿಗೆ ಶಾಪದಂಡವು ಪ್ರಾಪ್ತವಾಗುವುದೆಂದೆಣಿಸಿದನು. ಆತನ ದುಷ್ಕೃತ್ಯಗಳನ್ನು ನೋಡಲಾರದೆ ಆತನಿಗೆ ವಿಂಧ್ಯ ಶೈಲ ಪರ್ವತಗಳ ಮಧ್ಯದಲ್ಲಿ ಒಂದು ರಾಜ್ಯವನ್ನು ಕೊಟ್ಟು ಅಲ್ಲಿ ಇರಿಸಿದನು. ದಂಡಕನು ಆ ರಾಜ್ಯಕ್ಕೆ ದೊರೆಯಾಗಿ ಬಂದು ಮನೋಹರವಾದ ಸ್ಥಳದಲ್ಲಿ ಮಧುವಂತವೆಂಬ ಪಟ್ಟಣವನ್ನು ನಿರ್ಮಿಸಿ ಅಲ್ಲಿದ್ದುಕೊಂಡು ಪುರೋಹಿತನಾಗಿ ಶುಕ್ರಾಚಾರ್ಯನನ್ನು ವರಿಸಿ ಆತನ ಸಹಿತವಾಗಿ ರಾಜ್ಯ ಪರಿಪಾಲನವನ್ನು ಮಾಡಿಕೊಂಡಿರಲು ಆ ಪಟ್ಟಣವು ಸ್ವರ್ಗದ ಪ್ರಕಾರದಲ್ಲಿ ಸಂತುಷ್ಟ ಜನರಿಂದ ಸಮೃದ್ಧವಾಗಿತ್ತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.